ತಾಯಿ, ನೀನೇ ಕಣ್ಣು ತೆರೆದು ನೋಡು ಮಾಯಿ, ನಿನ್ನ ಹಿರಿಯ ಮಗನ ಗೂಳಾಟ. ನನ್ನ ತಮ್ಮ ಪಟ್ಟಣದಲ್ಲಿ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿ ಒಬ್ಬ ಒಳ್ಳೆಯ ಡಾಕ್ಟರ್ನಾಗಿ ಬಂದು ಈ ನ್ಯಾವಳಿ ಗ್ರಾಮದಲ್ಲಿ ಆಸ್ಪತ್ರೆ ತೆಗೆಯುತ್ತಾನೆಂದು ನಾನು ನೂರಾರು ಕನಸಿನ ಗೋಪುರವನ್ನು ಮನಸ್ಸಿನಲ್ಲಿ ಕಟ್ಟಿಕೊಂಡಿದ್ದೆ ತಾಯಿ, ಕಟ್ಟಿಕೊಂಡಿದ್ದೆ. ಆದರೆ ಇಂದು ನನಗೂ ನಿನ್ನ ಸೊಸೆಗೂ ಒಂದು ಮಾತು ತಿಳಿಸದೆ ಪೇಟೆಯ ಹುಡುಗಿಯನ್ನು ಮದುವೆ ಮಾಡಿಕೊಂಡು ಬರುತ್ತೇನೆಂದು ಫೋನ್ ಮಾಡಿ ತಿಳಿಸಿದ್ದಾನೆ ತಾಯಿ, ಫೋನ್ ಮಾಡಿ ತಿಳಿಸಿದ್ದಾನೆ. ಕುಲ ಗೋತ್ರ ಗೊತ್ತಿಲ್ಲದ ಆ ಹೆಣ್ಣಿನಿಂದ ಈ ನಿನ್ನ ಮನೆಗೆ ಶುಭವಾಗುತ್ತೋ ಇಲ್ಲ ಅಶುಭವಾಗುತ್ತೋ ಅದು ನಿನಗೆ ಬಿಟ್ಟಿದ್ದು ತಾಯಿ, ನಿನಗೆ ಬಿಟ್ಟಿದ್ದು.
ಇದೇನು ಸ್ವಾಮಿ, ತೋಟಕ್ಕೆ ಹೋಗಿಬಿಟ್ಟು ಅಪ್ಪನ ಫೋಟೋ ನಿಂತಿಕೊಂಡು ವೀರ ವಿಚಾರ ಮಕ್ಕಳಲ್ಲಿ ಕಾಣಿಸುತ್ತಾ ಇದೆ.
ಗಿರಿಜಾ, ಹಿರಿಯರು ಒಂದು ಗಾದೆಯ ಮಾತನ್ನು ಹೇಳಿದ್ದಾರೆ, ಅದು ನಿನಗೆ ಗೊತ್ತೇ?
ರೀ, ಅದು ಯಾವ ಮಾತು ಅಂತ ಗೊತ್ತಾಗಲಿಲ್ಲ.
ಗಿರಿಜಾ, ಮನೆಗೆ ಹಿರಿಯ ಮಗನಾಗಿ ಜನಿಸಬಾರದು, ಕೂಡಿದ ಸಭೆಯಲ್ಲಿ ಕೊನೆಯದಾಗಿ ಭಾಷಣ ಮಾಡಬಾರದೆಂದು.
ಸ್ವಾಮಿ, ಇರಲಿ, ಮೊದಲು ತೋಟಕ್ಕೆ ಹೋಗಿ ಎತ್ತುಗಳ ಮೇವು ಹಾಕಿ, ಕೆಲಸ ಸಾಕಷ್ಟಿದೆ ಹೊಲದಲ್ಲಿ, ನಡೆಯ ಸ್ವಾಮಿ.
ಗಿರಿಜಾ, ಮೇಡಮರ ಆಜ್ಞೆಯನ್ನು ಚಾಚು ತಪ್ಪದೇ ಪಾಲಿಸುತ್ತೇನೆ. ಆದರೆ ಹೋಗುವ ಮುನ್ನ ಒಂದು
ರೀ, ಉಪ್ಪರೆಲ್ಲ ಉಪ್ಪಿನಕಾಯಿ ಇಲ್ಲ, ಮೊದಲು ತೋಟದ ಕೆಲಸ.
ಗಿರಿಜಾ, ಹೊಲಕ್ಕೆ ಬೇಲಿ ಇದ್ದರೆ ಚಂದ, ಗಿಡದಲ್ಲಿ ಹೂಗಳರಳಿದರೆ ಚಂದ. ಗಂಡನಿಗೆ ಸತಿಯಾದವಳು ಹೊಲಕ್ಕೆ ಹೋಗುವ ಮುನ್ನ ಒಂದು ಮುತ್ತು ಕೊಟ್ಟರೆ.
ಇದಕ್ಕೇನು ಕಡಿಮೆ ಇಲ್ಲ ನೀವು.
ರಾಣಿ, ರೈತನಿಗಾಗಿ ಹೊಲದಲ್ಲಿ ದುಡಿಯುವಾಗ.
ನೋಡಿ ಸ್ವಾಮಿ, ನಿಂತುಕೊಳ್ಳಿ. ಅಂದಾಗೆ ರೈತನ ಮಗನಾಗಿ ಹಗಲಿರುಳು ಪ್ರೇಮ ಪ್ರೀತಿ ಅಂತ ಕೂತಿಕೊಂಡರೆ ಹೊಟ್ಟೆಗೆ ಮಣ್ಣು ತಿನ್ನಬೇಕಾಗುತ್ತಿದೆ.
ರಾಣಿ, ರೈತನಿಗಾಗಿ ಹೊಲದಲ್ಲಿ ದುಡಿಯುವಾಗ ದುಡಿಯಬೇಕು, ಆಟವಾಡುವಾಗ ಆಟ ಆಡಬೇಕು ಚಿನ್ನ.
ರೀ, ಇದೆಲ್ಲ ಮಾತಾಡಕ್ಕೆ ಯಾವತ್ತೂ ಕಡಿಮೆ ಇಲ್ಲ ನೀವು.
ನಮ್ಮ ಜೀವನ ಪ್ರೀತಿಯ ಗಾಯನ, ನಮ್ಮ ಜೀವನ ಪ್ರೀತಿಯ ಗಾಯನ,
ಮಧುರ ಮಿಲನ, ಮಧುರ ಮಿಲನ. ಚಂದ್ರಿಕೆ
ಗಿರಿಜಾ, ನಾನು ತೋಟಕ್ಕೆ ಹೋಗಿ ದನಗಳಿಗೆ ನೀರು ಕುಡಿಸಿ ಮೇವು ಹಾಕಿ ಬರುತ್ತೇನೆ.
ಆಯ್ತು ಸ್ವಾಮಿ.
ಅಣ್ಣ, ಅಣ್ಣ, ಅತ್ಯಮ್ಮ.
ತಮ್ಮ, ಈಗ ಬಂದಿದ್ದಪ್ಪ.
ಮೈತ್ರ, ಅಂದಾಗೆ ನೀನು ಹೋದ ಪ್ರಯಾಣ ಚೆನ್ನಾಗಿ ಸಾಗಿತ್ತನಪ್ಪ.
ಅತ್ಯಮ್ಮ, ಪಟ್ಟಣದಿಂದ ಹಳ್ಳಿಗೆ ಬರಬೇಕಾದರೆ ಸ್ವಲ್ಪ ಬೇಜಾರಾಯ್ತು. ಆದ್ರೆ ಏನು ಮಾಡುದು, ಹುಟ್ಟಿದ ಊರು ಅಂದ್ಮೇಲೆ ಬರ್ಲೇಬೇಕಲ್ಲ.
ತಮ್ಮ, ಈ ಕಂದಮ್ಮಳ ಹೆಸರೇನಪ್ಪ?
ಅಣ್ಣ, ಇವಳ ಹೆಸರು ಗಂಗಾ, ಧನಿಕರ ದೊರೆಯ ತಂಗಿ. ಗಂಗಾ, ಅಣ್ಣ ಅತ್ತೆಯರ ಕಾಲಿಗೆ ನಮಸ್ಕರಿಸು.
ನೋಡು ಗಂಗಾ, ಒಳ್ಳೆಯ ರೀತಿ ನೀತಿಯಿಂದ ಕೊಟ್ಟ ಮನೆಗೆ ಮಂಗಳ ಗೌರಿಯಾಗಿ ನಿನ್ನ ಹೆತ್ತ ತಂದೆ ತಾಯಿ ಹೆಸರು ತರುವ ಹೆಣ್ಣು ನೀನಾಗಬೇಕಮ್ಮ.
ಆಯ್ತಕ್ಕ.
ಗಿರಿಜಾ, ಈ ನಿನ್ನ ತಂಗಿ ಇನ್ನೂ ಚಿಕ್ಕವಳು. ಈಗಾಗಲೇ ಶುರು ಹಚ್ಚಿಕೊಂಡೆ ನಿನ್ನ ಹಿತೋಪದೇಶದ ಮಾತುಗಳು. ಮೊದಲು ಆರತಿ ತೆಗೆದುಕೊಂಡು ಗಂಗಾಳಿಗೆ ಆರತಿ ಬೆಳಗಿ ಮನೆಯನ್ನು ತುಂಬಿಸಿಕೋ.
ಆಯ್ತು ಸ್ವಾಮಿ. ನೋಡಮ್ಮ, ಇಂದು ಮಂಗಳವಾರ, ಆತಿಥ್ಯಕ್ಕೆ ಹೊರ ತರುವುದಿಲ್ಲ. ಬಾರಬ್ಬ, ಒಳಗಡೆ ಬೆಳಗುತ್ತೀನಿ.
ಅಯ್ಯೋ, ಆಯ್ತು ನಡಿಯಕ್ಕ.
ತಮ್ಮ, ನೀನು ಮದುವೆ ಮಾಡಿಕೊಂಡಿದ್ದು ಒಳ್ಳೆಯದೇ ಆಯಿತು. ಆದರೆ ನಮಗೂ ಒಂದು ಮಾತು.
ಅಣ್ಣ, ನನ್ನ ತಪ್ಪನ್ನು ಮನ್ನಿಸು.
ತಮ್ಮ, ಇಲ್ಲಿ ನಾವು ಬಿಸಿಲು ಮಳೆ ಚಳಿ ಎನ್ನದೆ ಹಾಗೂ ಭೂಮಿ ತಾಯಿ ಮಡಿಲಲ್ಲಿ ಹಗಲು ರಾತ್ರಿ ದುಡಿದು ನೀನು ಕೇಳಿದಾಗೆಲ್ಲ ಕೇಳಿದಷ್ಟು ಹಣವನ್ನು ಕೊಟ್ಟು ಕಳಿಸಿದೆವು. ಆದರೆ ನೀನು ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಒಳ್ಳೆ ಡಾಕ್ಟರ್ ಆಗಿ ಬಂದು ನ್ಯಾವಳಿ ಗ್ರಾಮದಲ್ಲಿ ಆಸ್ಪತ್ರೆ ತೆಗೆತ್ತಾನೆಂದು ನಾನು ನೂರಾರು ಕನಸಿನ ಗೋಪುರವನ್ನು ಕಟ್ಟಿಕೊಂಡಿದ್ದೆ. ಆದರೆ ಹಣ ಇದೆ ಎಂದು ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಕೈಗೊಂದು ಮೊಬೈಲ್ ತೆಗೆದುಕೊಂಡು ಬಾಯಲ್ಲಿ ಸ್ಟಾರ್ ಗುಟ್ಕ ಹಾಕುತ್ತಾ ಸುಂದರ ದಿಕ್ಕೆ ಮರಿಯಂತಿದ್ದ ಹೆಣ್ಣನ್ನು ಬೆನ್ನು ಬಿದ್ದು ವಿದ್ಯೆಯನ್ನು ಕಳೆದುಕೊಂಡದ್ದಲ್ಲದೆ ಬುದ್ಧಿಯನ್ನು ಕಳೆದುಕೊಂಡು ಊರಿಗೆ ಬರುವಾಗ ಕೊರಳಿಗೊಂದು ಗುತ್ತಿಯನ್ನು ಕಟ್ಟಿಕೊಂಡು ಬಂದಿದ್ದೆಲ್ಲ ತಮ್ಮ ಕಟ್ಟು.
ಕ್ಷಮಿಸಿ ಬಿಡು ಅಣ್ಣ, ಗೊತ್ತಿದ್ದೋ ಗೊತ್ತಿಲ್ಲದ ಮಾಡಿದ ತಪ್ಪಿಗೆ ಕ್ಷಮೆ ಇಲ್ವೇನಣ್ಣ?
ಕ್ಷಮೆ ತಮ್ಮ, ನೀನು ಓದುವ ಕಾಲೇಜಿನಲ್ಲಿ ಒಂದು ಸಬ್ಜೆಕ್ಟ್ ಫೇಲ್ ಆದರೂ ಕ್ಷಮಿಸಬೇಕಿತ್ತು. ಆದರೆ ಪಟ್ಟಣದಲ್ಲಿ ಮೋಜಿಯಿಂದ ತಿರುಗಾಡುವ ಹೆಣ್ಣಿನೊಂದಿಗೆ ಬೆನ್ನು ಬಿದ್ದು ಕೈ ಹಿಡಿದುಕೊಂಡು ಬರ ಕಂಡು ಕರೆದುಕೊಂಡು ಬಂದಿದ್ದೇವೆ ತಮ್ಮ, ಕರೆದುಕೊಂಡು ಬಂದಿರುವೆ.
ಅಣ್ಣ, ಮಿಂಚಿ ಹೋದ ಮಾತು ಜಾರಿ ಹೋದ ಮುತ್ತು ಮರಳಿ ಕೈಗೆ ಸಿಗಲು ಸಾಧ್ಯವೇ? ಅದರಂತೆ ಗಂಗಾ ಒಳ್ಳೆಯ ಸುಸಂಸ್ಕೃತವಾದ ಮನೆತನದವಳು, ಗುಣದಲ್ಲಿ ಮಹಾಲಕ್ಷ್ಮಿ ಅಂತವಳು.
ತಮ್ಮ, ಯಾವ ಹುತ್ತದಲ್ಲಿ ಎಂತೆಂತ ಘಟಕ ಸರ್ಪಗಳು ವಾಸವಾಗಿರುತ್ತವೆ ಎನ್ನುವುದು ಯಾರಿಗೆ ಗೊತ್ತು ತಮ್ಮ, ಯಾರಿಗೆ ಗೊತ್ತು?
ಅಣ್ಣ, ನನ್ನಿಂದಾಗಲಿ ಗಂಗಾಳಿಂದಲಾಗಲಿ ಈ ಮನೆಯಲ್ಲಿ ಕೆಟ್ಟ ಘಟನೆಗಳು ನಡೆಯದಂತೆ ಎಚ್ಚರ ವಹಿಸುತ್ತೇನೆ.
ತಮ್ಮ, ಹಡೆದವರ ಹೆಸರು ಈ ಮನೆಯ ಗೌರವ ಕಾಪಾಡಿಕೊಂಡು ಹೋಗುವುದು ನಮ್ಮಿಬ್ಬರ ಕರ್ತವ್ಯ. ಆ ಕರ್ತವ್ಯಕ್ಕೆ ಚ್ಯುತಿ ಬರದಂತೆ ನನ್ನಿಂದಾಗಲಿ ನಿನ್ನಿಂದಾಗಲಿ ನಡೆಯಬಾರದು, ತಿಳಿಯಿತೆ?
ಅಣ್ಣ, ಹೆಜ್ಜೆ ಹೆಜ್ಜೆಗೂ ನಿನ್ನ ನೀತಿ ಬೋಧನೆ ಪಾಠ ತಪ್ಪದೆ ಪಾಲಿಸುತ್ತೇನೆ. ಆಯಿತೆ?
ಆಯ್ತು ತಮ್ಮ. ಒಟ್ಟಾರೆ ತಂದೆ ತಾಯಿ ಹೆಸರು ತರುವಂತ ಮಕ್ಕಳಾಗಬೇಕೆನ್ನುವುದೇ ನನ್ನ ಆಸೆ.
ಅಣ್ಣ, ನಿನ್ನ ಆಸೆಯೇ ನನ್ನ ಆಸೆಯಾಗಿದೆ.
ಹಾಗಾದರೆ ಒಳಗೆ ಹೋಗಿ ಊಟ ಮಾಡೋಣ ಬಾರು ತಮ್ಮ.